Hi friends, Ganavi ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಮೊಟ್ಟೆ ಬೇಯಿಸುವ ವಿಧಾನ. ನೋಡಿ, ಪಾತ್ರೆಯಲ್ಲಿ ನೀರು ತಗೊಳ್ಳಿ, ತಣ್ಣೀರಿಗೇ ಮೊಟ್ಟೆ ಬೇಯೋಕ್ಕಿಡಿ. ಒಂದು ಇಂಚಷ್ಟು ನೀರು ಎಕ್ಸ್ಟ್ರಾ ಇರಬೇಕು ಮೊಟ್ಟೆಗಿಂತ, ಆವಾಗ ಮೊಟ್ಟೆ ಚೆನ್ನಾಗಿ ಬೇಯುತ್ತೆ. ಇವಾಗ ಸ್ಟವ್ ಆನ್ ಮಾಡ್ಕೊಳ್ಳಿ. ಮೊಟ್ಟೆ ಬೇಯಿಸೋಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ಆವಾಗ ಒಡೆದೋಗಲ್ಲ. ಮೊಟ್ಟೆ ಎಷ್ಟು ನಿಮಿಷ ಬೇಯಿಸಬೇಕು ಅಂದರೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಬೇಕು, ಆವಾಗ ನೀಟಾಗಿ ಬೆಂದಿರುತ್ತೆ. ನೋಡಿ, ಇವಾಗ ಬೆಂದಿದೆ, ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ತಟ್ಟೆ ಮುಚ್ಚಿಕ್ಬಿಡಿ, ತಣ್ಣಗಾಗಕ್ಕೆ ಬಿಡಿ. ನೋಡಿ, ಇವಾಗ ತಣ್ಣಗಾಗಿದೆ. ಇವಾಗ ಎಷ್ಟು ಚೆನ್ನಾಗಿ ಬಿಡಿಸ್ಬೋದು ಅಂದರೆ ಒಂಚೂರು ಒಡೆದೋಗಿರಲ್ಲ, ಅಷ್ಟು ನೀಟಾಗಿರುತ್ತೆ. ಇವಾಗ ಒಂದೊಂದೇ ತಗೊಂಡು ನೀಟಾಗಿ ಬಿಡಿಸ್ಬೋದು. ನೀವು ತಣ್ಣಗಾಗೋವರೆಗೂ ಕಾಯೋಕ್ಕಾಗಲ್ಲ ಅಂದರೆ ಸ್ವಲ್ಪ ಬಿಸಿ ನೀರು ಚೆಲ್ಬಿಟ್ಟು ಅದಕ್ಕೆ ತಣ್ಣೀರು ಬೆರೆಸ್ಬಿಟ್ಟು ಹಂಗೂ ಬಿಡಿಸ್ಕೊಬೋದು, ಆವಾಗ ಅದು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ, ಒಂಚೂರು ಒಡೆದೋಗಿಲ್ಲ. ಅದರಲ್ಲೇ ಸ್ವಲ್ಪ ಸೀಳು ಥರ ಬಿಟ್ಟಿರುತ್ತೆ, ಬಿಡ್ಸೋಕ್ಕೂ ಈಸಿ ಇರುತ್ತೆ. ನೋಡಿ, ಈ ಥರ ಇರುತ್ತೆ. ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ಸಿಪ್ಪೆ ಬಂದ್ಬಿಡುತ್ತೆ. ಫ್ರೆಂಡ್ಸ್, ದಿನ ಒಂದೊಂದು ಮೊಟ್ಟೆ ಕೊಡಿ ಮಕ್ಕಳಿಗೆ, ತುಂಬ ಒಳ್ಳೆಯದು. ಮಕ್ಕಳು ಬೆಳಗ್ಗೆ ಟಿಫನ್ ಮಾಡ್ತಾರಲ್ಲ ಸ್ಕೂಲ್ಗೆ ಹೋಗೋಕೆ ಮುಂಚೆ, ಆವಾಗ ಕೊಟ್ಟರೆ ಆವಾಗ ಬೆಳಗ್ಗೆ ಟೈಮ್ ತಿಂದರೆ ಅವತ್ತು ಇಡೀ ದಿನ ಫುಲ್ಲು ಎನರ್ಜಿ ಆಗಿರ್ತಾರೆ. ಬೆಳಗ್ಗೆ ಟೈಮ್ ಕೊಡೋದು ತುಂಬ ಒಳ್ಳೆಯದು. ನೋಡಿ, ಇದು ಸೀಲ್ ಬಿಟ್ಟಿರಲಿಲ್ಲ. ಒಂದು ಸ್ಪೂನ್ ತಗೊಂಡು ಸ್ವಲ್ಪ ಓಪನ್ ಮಾಡಿಕೊಂಡ್ರೆ ಸಾಕು, ನಾವು ಅದನ್ನು ನೀಟಾಗಿ ಬಿಡಿಸ್ಕೋಬೋದು. ನೋಡಿ, ಎಷ್ಟು ನೀಟಾಗಿ ಬರ್ತೈತಲ್ವ. ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ. ಬಿಸಿ ನೀರಿಗೆಲ್ಲ ಹಾಕಬಾರ್ದು, ತಣ್ಣೀರಲ್ಲೇ ಫಸ್ಟು ರೆಡಿ ಮಾಡಿಕೊಂಡು ಆಮೇಲೆ ಸ್ಟವ್ ಆನ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಮೊಟ್ಟೆ ಬೇಯುತ್ತೆ. ನೋಡಿ, ಈ ಥರ ಇರುತ್ತೆ, ಒಂಚೂರು ಎಲ್ಲೂ ಓಪನ್ ಆಗಲ್ಲ, ಈ ಥರ ನೀಟಾಗಿ ಬೇಯುತ್ತೆ ಮೊಟ್ಟೆ. ಫ್ರೆಂಡ್ಸ್, ದಿನಕ್ಕೆ ಒಂದು ಮೊಟ್ಟೆ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು. ಮಕ್ಳಿಗಂತೂ ದಿನ ಒಂದು ಮೊಟ್ಟೆ ಕೊಡಲೇಬೇಕು. ಇವಾಗ ಪೇರೆಂಟ್ಸ್ ಮೀಟಿಂಗ್ ಮಾಡಿದಾಗೆಲ್ಲ ಹೇಳ್ತಾನೆ ಇರ್ತಾರೆ, ಸರ್ ಆಗಲಿ ಟೀಚರ್ಗಳಾಗಲಿ, ಮೊಟ್ಟೆ ಅಂತೂ ಕೊಡಿ ದಿನ ಒಂದೊಂದು ಅಂತ. ಫ್ರೆಂಡ್ಸ್, ನೀವು ನಾನ್ ವೆಜ್ ಆದರೆ ಮಕ್ಕಳಿಗೆ ದಿನ ಒಂದೊಂದು ಮೊಟ್ಟೆ ಕೊಡಿ, ತುಂಬ ಒಳ್ಳೆಯದು. ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲೇ ಕೊಟ್ಟರೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ನಾವು ಹಾಕೋ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು. Thanks for watching.